ಹಾಯ್ ಹಲೋ ಫ್ರೆಂಡ್ಸ್, ಸಮಸ್ತ ಕನ್ನಡ ನಾಡಿನ ಅಭಿಮಾನಿಗಳಿಗೆ ನನ್ನ ನಮಸ್ಕಾರಗಳು. ಎಲ್ಲರಿಗೂ ಈ ನಮ್ಮ ಸಾಮ್ರಾಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆಯ ಮಗ ಕನ್ನಡಿಗ ಸಾಮ್ರಾಟ್ ಮಾಡುವ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ನಿಮಗೆ ಪೊಲೀಸ್ ಇಲಾಖೆಯಲ್ಲಿರುವ ಅಧಿಕಾರಿಗಳ ಸಂಬಳ ಮತ್ತು ಸೌಲಭ್ಯ ಬಗ್ಗೆ ತಿಳಿಸಿಕೊಡುತ್ತೇವೆ. ಅದೇ ಥರ ಯಾವ ಯಾವ ಪೊಲೀಸ್ ಅಧಿಕಾರಿಗಳಿಗೆ ಎಷ್ಟು ಸ್ಟಾರ್ಗಳಿವೆ, ಒನ್ ಸ್ಟಾರ್ ಇದ್ದರೆ ಅವ್ರಿಗೆ ಯಾವ ಹುದ್ದೆ ಅಲಂಕರಿಸಿರುತ್ತಾರೆ, ಸೆಕೆ ಎರಡು ಸ್ಟಾರ್ ಯಾರಿಗಿರ್ತವೆ, ಮೂರು ಸ್ಟಾರ್ ಯಾರಿಗಿರುತ್ತವೆ, ಲಾಂಛನ ಸಿಂಹದೊಂದಿಗೆ ಒಂದು ಸ್ಟಾರ್ ಇರುತ್ತದೆ, ಅವೆಲ್ಲ ಯಾವ ಯಾವ ಅಧಿಕಾರಿಗಳಿಗೆ ಇರುತ್ತವೆ, ಅವರ ಕೆಲಸ ಏನು ಮತ್ತು ಅವರ ಸಂಬಳ ಏನು, ಇಡೀ ನಮ್ಮ ಪು ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಹೆಡ್ ಬಾಸ್ ಯಾರು ಇರುತ್ತಾರೆ, ಇಡೀ ನಮ್ಮ ರಾಜ್ಯದ ಪೊಲೀಸ್ ಇಲಾಖೆಗೆ ಹೆಡ್ ಬಾಸ್ ಯಾರು ಅಂದರೆ ನಂಬರ್ ಒನ್ ಪೊಲೀಸ್ ಸ್ಥಾನದಲ್ಲಿ ಯಾರು ಇರುತ್ತಾರೆ, ಹಾಗೂ ನಮ್ಮ ರಾಜ್ಯದ ಪೊಲೀಸ್ ಇಲಾಖೆ ಬಗ್ಗೆ ತ್ರೀ ಸಿಕ್ಸ್ಟಿ ಡಿಗ್ರಿಯಾಗಿ ನಿಮಗೆ ಇನ್ಫಾರ್ಮೇಷನ್ ನಾವು ಈ ವಿಡಿಯೋದಲ್ಲಿ ತಿಳಿಸಿಕೊಡುವ ಪ್ರಯತ್ನ ಮಾಡುತ್ತೇವೆ ಸ್ನೇಹಿತರೆ. ವಿಡಿಯೋ ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೋಡೋಕ್ಕಿಂತ ಮುಂಚೆ ನೀವಿನ್ನೂ ಯಾರು ನಮ್ಮ ಸಾಮ್ರಾಟ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗನೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ಸಾಕು ಸ್ನೇಹಿತರೆ. ಮುಂದೆ ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತದೆ ಸ್ನೇಹಿತರೆ. ಬನ್ನಿ, ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ನಾವೀಗ ಕೆಳಗಡೆಯಿಂದ ಮೇಲ್ಗಡೆ ಹೋಗೋಣ ಸ್ನೇಹಿತರೆ. ಪೊಲೀಸ್ ಕಾನ್ಸ್ಟೇಬಲ್ ಇಲಾಖೆಯಲ್ಲಿರುವ ಇವ್ರಲಿಂತಾನೆ ಸ್ಟಾರ್ಟ್ ಹಾಕೊಂತ ಸ್ಟಾರ್ಟ್ ಹಾಕೊಂತ ಹೋಗುತ್ತೆ. Police constable, head constable, A S I, P S I, G ಈ ತರ ಬರ್ತೈತಲ್ಲ ಸ್ನೇಹಿತರೆ. ಇವು ಗ್ರೌಂಡ್ ಲೆವೆಲ್ ಅಲ್ಲಿ ಕೆಲಸ ಕೆಲಸ ಮಾಡೋರು ಅಂತ ಹಿಡ್ಕೊಂಡು ಆಫೀಸ್ ರೇಂಜ್ ಅಲ್ಲಿ ಇರುವಂತಹ ಅಧಿಕಾರಿಗಳಿಗೆ ಸಂಬಂಧಪಟ್ಟಂತೆ ಈ ವಿಡಿಯೋ ಇರುತ್ತದೆ ಸ್ನೇಹಿತರೆ. ನಮಗೆ ಮೊದಲನೇದಾಗಿ ನೋಡ್ಬೇಕಾದ್ರೆ ಪೊಲೀಸ್ ಕಾನ್ಸ್ಟೇಬಲ್ ಬರ್ತಾರೆ ಸ್ನೇಹಿತರೆ. ಇವರು ಫೀಲ್ಡ್ ಅಲ್ಲಿ ನಿಂತು ಕೆಲಸ ಮಾಡುತ್ತಾರೆ. ಫೀಲ್ಡ್ ಅಲ್ಲಿ ನಿಂತು ಮಳೆ, ಬಿಸಿಲು, ಚಳಿ ಎನ್ನದೆ ಫೀಲ್ಡ್ ಅಲ್ಲಿ ಹಗಲಿ ರಾತ್ರಿ ನಿಂತು ಕೆಲಸ ಮಾಡುತ್ತಾರೆ ಸ್ನೇಹಿತರೆ. ಸಾರ್ವಜನಿಕರಿಗೆ ಅತಿ ಸಮೀಪ, ಅತಿ ಹತ್ತಿರ ನಿಂತು ಕೆಲಸ ಮಾಡುವಂತ ಅಧಿಕಾರಿಗಳಂದ್ರೆ ಪೊಲೀಸ್ ಇಲಾಖೆಯಲ್ಲಿ ಫಸ್ಟ್ ಇವರೇ ಸ್ನೇಹಿತರೆ. ಇವರಿಗೆ ಏನೆಲ್ಲ ಸಂಬಳ ಸೌಲಭ್ಯ ಇರುತ್ತೆ ಅಂದ್ರೆ ಸ್ನೇಹಿತರೆ, ಇವರಿಗೆ ಮಿನಿಮಮ್ ಏನಿಲ್ಲ ಅಂದ್ರು ನಲವತ್ತರಿಂದ ಐವತ್ತು ಸಾವಿರದವರೆಗೂ ಸಂಬಳ ಇರುತ್ತೆ. ಮತ್ತೆ ಇವರಿಗೆ ಒಂದು ಮನೆ ಕೊಡ್ತಾರೆ ಸ್ನೇಹಿತರೆ. ಪೊಲೀಸ್ ಕ್ವಾರ್ಟರ್ಸ್ ಅಲ್ಲಿ ಇವರಿಗೆ ಮನೆ ನೀಡಲಾಗುತ್ತದೆ ಸರ್ಕಾರ ವತಿಯಿಂದ. ಆ ಮನೆಯ ರೆಂಟ್ ಕೂಡ ಇವರ ಪಗಾರದಲ್ಲಿಯೇ ಕಟ್ ಮಾಡ್ಕೊಳ್ತಾರೆ. ಅದೇ ತರ ಇವರಿಗೆ ಏನಾದ್ರೂ ಒಂದ್ ವೇಳೆ ಮದುವೆ ಟೈಮ್ದಲ್ಲಿ ರಜೆ ಕೊಡ್ತಾರೆ. ಮತ್ತೆ ಅವರ ಪತ್ನಿ ಏನಾದ್ರೂ ಡೆಲಿವರಿ ಟೈಮ್ ಇದ್ರೆ ಅವ್ರಿಗೂ ಕೂಡ ರಜೆ ಕೊಡ್ತಾರೆ. ಹದಿನೈದು ದಿನ ಒಂದ್ ತಿಂಗಳಗಟ್ಟಲೆ ರಜೆ ಕೊಡ್ಬೋದು. ಮತ್ತೆ ಮತ್ತೆ ಈ ಪೊಲೀಸ್ ಕಾನ್ಸ್ಟೇಬಲ್ ಏನು ಇವ್ರೇನಿರ್ತಾರಲ್ಲ, ಇವರು ಅಥವಾ ಇವರ ಕುಟುಂಬಕ್ಕೆ, ಇವ್ರ ಕುಟುಂಬ ಅಂದ್ರೆ ತಂದೆ, ತಾಯಿ, ಗಂಡ, ಹೆಂಡತಿ, ಮಕ್ಕಳು, ಇವ್ರಿಗೆ ಈ ಕುಟುಂಬದವರಿಗೆ, ಈ ಕುಟುಂಬ ಅಂದ್ರೆ ಈ ನಾಲ್ಕು ಜನಕ್ಕೆ ಸಂಬಂಧಪಟ್ಟಂತ ವ್ಯಕ್ತಿಗಳಿಗೆ ಏನಾದ್ರೂ ಆರೋಗ್ಯ ಸಮಸ್ಯೆವಾಗಿದ್ದಲ್ಲಿ ಸ್ನೇಹಿತರೆ, ಏನಾದ್ರೂ ತೊಂದರೆ ಅಥವಾ ಆಪರೇಷನ್ ಆಗ್ಲಿ, ಏನಾದ್ರು ದೊಡ್ಡ ಘಟನೆಗಳು ದುರ್ಘಟನೆಗಳು ನಡೆದಾಗ ಇವರ ಮೆಡಿಕಲ್ ಖರ್ಚನ್ನು ಮೆಡಿಕಲ್ ಖರ್ಚನ್ನು ಕರ್ನಾಟಕ ಪೊಲೀ ರಾಜ್ಯ ಪೊಲೀಸ್ ಇಲಾಖೆಯವರು ಅರ್ಧ ಭರಿಸುತ್ತಾರೆ ಸ್ನೇಹಿತರೆ. ಸ್ವಲ್ಪ ಇಲ್ಲ ಕೆಲವೊಂದು ಸಣ್ಣ ಪುಟ್ಟ ಇದ್ರೆ ಫ್ರೀ ಕೂಡ ಆಗುತ್ತದೆ ಸ್ನೇಹಿತರೆ ಇವರಿಗೆ. ಇವರ ಕೆಲಸ ಏನಂದ್ರೆ ಫೀಲ್ಡ್ ಅಲ್ಲಿ ನಿಂತು ಎಲ್ಲ ಲಾ ಅಂಡ್ ಆರ್ಡರ್ ಅನ್ನ ನಿರ್ವಹಿಸುವುದು ಸ್ನೇಹಿತರೆ. ಇದು ನಮ್ಮ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಅವರಿಗೆ ಇರುವಂತ ಸಂಬಳ ಮತ್ತು ಸೌಲಭ್ಯಗಳು ಸ್ನೇಹಿತರೆ. ಯಾರಿಗೆಲ್ಲ ಪೊಲೀಸ್ ಕಾನ್ಸ್ಟೇಬಲ್ ಇಷ್ಟ, ನೀವು ಆಲ್ರೆಡಿ ಯಾರಾದ್ರೂ ನಮ್ಮ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಪೊಲೀ ಪೊಲೀಸ್ ಆಗಿ ವರ್ಕ್ ಮಾಡ್ತಿದ್ರೆ ನೀವು ಕೂಡ ನಿಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಅವರ ಡ್ಯೂಟಿ ಹೇಗಿರುತ್ತೆ ಅಂತ ನೀವು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ಬೇಕು ಸ್ನೇಹಿತರೆ. ನೆಕ್ಸ್ಟ್ ಈ ಪೊಲೀಸ್ ಕಾನ್ಸ್ಟೇಬಲ್ಗಿಂತ ಮೇಲ್ಗಡೆ ಯಾರು ಬರ್ತಾರಪ್ಪ ಅಂದ್ರೆ ಸ್ನೇಹಿತರೆ, ಹೆಡ್ ಕಾನ್ಸ್ಟೇಬಲ್ ಬರ್ತಾರೆ. ಹೆಡ್ ಕಾನ್ಸ್ಟೇಬಲ್ಗೆ ಹೆಡ್ ಕಾನ್ಸ್ಟೇಬಲ್ಗೆ ಅಂದ್ರೆ ಇವರು ಕಾನ್ಸ್ಟೇಬಲ್ಗಿಂತ ಒಂದು ಸ್ಟೆಪ್ ಮೇಲೆ ಇರ್ತಾರೆ ಸ್ನೇಹಿತರೆ. Almost as it is constable ತರನೇ ಇವ್ರಿಗೂ ಸಂಬಳ ಸೌಲಭ್ಯ ಇರುತ್ತೆ. ಏನಪ್ಪಾ ಅಂದ್ರೆ ಒಂದು ಟೆನ್ ಟು ಹತ್ತರಿಂದ ಇಪ್ಪತ್ತು ಸಾವಿರ ಇವರಿಗೆ ಪೇಮೆಂಟ್ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಎಷ್ಟು ಬಿಟ್ರೆ ಇವರಿಗೆ ಪೊಲೀಸ್ ಕಾನ್ಸ್ಟೇಬಲ್ಗೆ ವ್ಯತ್ಯಾಸ ಏನಿರಲ್ಲ ಸ್ನೇಹಿತರೆ. Next A S I. A S I ಅಂದ್ರೆ ಸ್ನೇಹಿತರೆ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್. ಇವರಿಗೆ ಒಂದು ಸಿಂಗಲ್ ಸ್ಟಾರ್ ಇರುತ್ತೆ. ನೀವು ಯಾರಾದರೂ ದಾರಿಯಲ್ಲಿ ಹೋಗ್ಬೇಕಾದ್ರೆ ನಿಮ್ಗೆ ಏನಾದ್ರು ಸಿಂಗಲ್ ಸ್ಟಾರ್ ಅವ್ರು ಕಂಡ್ರೆ ಅವ್ರು ನೀವು ಅವ್ರು ನೀವು ಎ ಎಸ್ ಐ ಅಂತ ತಿಳ್ಕೊಬೇಕು ಸ್ನೇಹಿತರೆ. ಎ ಎಸ್ ಐ ಅಂದ್ರೆ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್, ಅಂದ್ರೆ ಪಿ ಎಸ್ ಐಕ್ಕಿಂತ ಕೆಳಗಡೆ ಬರುವಂತ ಅಧಿಕಾರಿ ಸ್ನೇಹಿತರೆ. ಇವರಿಗೆ ಸಂಬಳ ಎಷ್ಟು ಇರುತ್ತಪ್ಪ ಅಂದ್ರೆ ಅರವತ್ತರಿಂದ ಎಪ್ಪತ್ತು ಸಾವಿರವರೆಗೂ ಇವರಿಗೆ ಸಂಬಳ ಸಿಗುತ್ತದೆ. ನೆಕ್ಸ್ಟ್ ಇವ್ರಿಗೆ ಇವ್ರಲಿಂತ ನೆಕ್ಸ್ಟ್ ಬರೋರು ಯಾರಪ್ಪ ಅಂದ್ರೆ P S I. P S I ಅಂದ್ರೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್. ಇವರಿಗೆ ಡಬಲ್ ಸ್ಟಾರ್ ಇರ್ತವೆ ಸ್ನೇಹಿತರೆ. ಯಾರಾದ್ರೂ ನೀವು ಡಬಲ್ ಸ್ಟಾರ್ ನೋಡಿದ್ರೆ ಇವ್ರು ಪಿ ಎಸ್ ಐ ಇದಾರಪ್ಪ ಅಂತ ತಿಳ್ಕೊಬೇಕು ಸ್ನೇಹಿತರೆ. ಇವರಿಗೆ ಡಬಲ್ ಸ್ಟಾರ್ ಜೊತೆ ಒಂದು ಗನ್ ಕೊಡ್ತಾರೆ ಸ್ನೇಹಿತರೆ. ನಡದಲ್ಲಿ ಯಾರಿಗೆಲ್ಲ ಗನ್ ಇಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ, ಇವರು ಪಿ ಎಸ್ ಐ ಅಂತಾನೆ ಅವ್ರಿಗೆ ಗನ್ ಸಿಗಲು ಸಾಧ್ಯ ಆಗುತ್ತದೆ ಸ್ನೇಹಿತರೆ. ಉಳ್ಕೆದವ್ರಿಗೆ ಕಾನ್ಸ್ಟೇಬಲ್ ಅವ್ರಿಗೆ ಲಾಂಗ್ ಕಾನ್ಸ್ಟೇಬಲ್ ಅವರಿಗೆ ಒಂದು ಗನ್ ಕೊಡ್ತಾರೆ ಸ್ನೇಹಿತರೆ, A K forty seven. But ಇವ್ರು ಶಾರ್ಟ್ ಗನ್ ಶಾರ್ಟ್ ಗನ್ ಅಂತ ಇರುತ್ತೆ ಸ್ನೇಹಿತರೆ. ಇದು ಪಿ ಎಸ್ ಐ ಅವರಿಗೆ ಮಾತ್ರ ಸಿಗುತ್ತದೆ ಸ್ನೇಹಿತರೆ. ಇವರು ಒಂದು ಸ್ಟೇಷನ್ಗೆ ಹೆಡ್ ಆಗಿರ್ತಾರೆ. ಪಿ ಎಸ್ ಐ ಅಂದ್ರೆ ಪಿ ಎಸ್ ಐ ಇವರ ಹುದ್ದೆಯ ಕರ್ತವ್ಯ ಅಂದ್ರೆ ಇಡೀ ಒಂದು ಸ್ಟೇಷನ್, ಸಿಟಿಯಲ್ಲಿ ಒಂದು ಸ್ಟೇಷನ್ ಇರುತ್ತಲ್ಲ, ಆ ಸ್ಟೇಷನ್ಗೆ ಹೆಡ್ ಬಾಸ್ ಯಾರಪ್ಪ ಅಂದ್ರೆ ಪಿ ಎಸ್ ಐ ಸ್ನೇಹಿತರೆ. ನೆಕ್ಸ್ಟ್ ಇವರ ಸಂಬಳ ಎಷ್ಟು ಇರುತ್ತಪ್ಪ ಅಂದ್ರೆ ಎಪ್ಪತ್ತು ಸಾವಿರದಿಂದ ಹಿಡಿದು ಎಂಬತ್ತು ಸಾವಿರವರೆಗೂ ಇರುತ್ತದೆ ಸ್ನೇಹಿತರೆ ಇವರಿಗೆ ಪೇಮೆಂಟ್. ನೆಕ್ಸ್ಟ್ ಇವರಿಗೆ ಒಂದು ಪೊಲೀಸ್ ವಾಹನವನ್ನು ಕೊಟ್ಟಿರ್ತಾರೆ ಸ್ನೇಹಿತರೆ. ಲಾ ಅಂಡ್ ಆರ್ಡರ್ ರೂಲ್ ಮಾಡೋಕೆ, ಹೋಗೋಕೋ ಬರೋಕೆ ಎಲ್ಲ ಪೊಲೀಸ್ ಚೌಕಿ ಬಂದೋಬಸ್ತು, ರೂಲಿಂಗ್, ಪೆಟ್ರೋಲ್ ಪಂಪ್ ಪೆಟ್ರೋಲಿಂಗ್ ಎಲ್ಲ ನಡ್ಸ್ಕೊಳ್ತಾ ಹೋಗೋಕೆ, ಕ್ರೈಮ್ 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 ಆಗಲಿ, ಏನೇ ಇನ್ವೆಸ್ಟಿಗೇಷನ್ ಆಗಲಿ, ಏನೇ ಆಗಲಿ ಫೀಲ್ಡ್ ಅಲ್ಲಿ ನಿಂತು ಕೆಲಸ ಮಾಡೋದಕ್ಕೆ ಇವರಿಗೆ ಸಹಾಯ ಆಗಲಿ ಅಂತ ಕರ್ನಾಟಕ ಪೊಲೀಸ್ ಇಲಾಖೆ ವತಿಯಿಂದ ಇವರಿಗೆ ಏನಿದೆ ಒಂದು ಕಾರನ್ನು ಕೊಟ್ಟಿರುತ್ತಾರೆ ಸ್ನೇಹಿತರೆ ಪಿ ಎಸ್ ಐ ಅವರಿಗೆ. ನೆಕ್ಸ್ಟ್ ಇವ್ರ ನಂತರ ಬರೋರು ಯಾರಪ್ಪ ಅಂದ್ರೆ ಅಸಿಸ್ಟೆಂಟ್ ಇನ್ಸ್ಪೆಕ್ಟರ್ ಆಫ್ ಪೊಲೀಸ್ ಸ್ನೇಹಿತರೆ. ಇವರು ಪಿ ಎಸ್ ಐಗಿಂತ ಒಂದು ಹೆಜ್ಜೆ ಮೇಲಿರುತ್ತಾರೆ ಸ್ನೇಹಿತರೆ. ಆಮೇಲೆ ಅಸಿಸ್ಟೆಂಟ್ ಇನ್ಸ್ಪೆಕ್ಟರ್ ಆಫ್ ಪೊಲೀಸ್ ಇವ್ರಿಗೂ ಕೂಡ ಪೇಮೆಂಟ್ ಏನಿಲ್ಲ ಅಂದ್ರೂ ಎಂಬತ್ತರಿಂದ ಒಂದ್ ಲಕ್ಷವರೆಗೂ ಪೇಮೆಂಟ್ ಇರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಇದಾಗಿಂದ ನೋಡೋದಾದ್ರೆ inspector of police. Inspector of police ಅಂದ್ರೆ ಇವರಿಗೆ ಸರ್ಕಲ್ ಇನ್ಸ್ಪೆಕ್ಟರ್ ಅಂತ ಕರೀತಾರೆ ಸ್ನೇಹಿತರೆ. ಒಂದು ಸರ್ಕಲ್ ಅಂದ್ರೆ ಈಗ ಒಂದು ನಾಲ್ಕೈದು ಸ್ಟೇಷನ್ ಅಥವಾ ಎಂಟು ಸ್ಟೇಷನ್ ಸೇರಿಸಿ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಅಂತ ಇನ್ಚಾರ್ಜ್ ಮಾಡಿರ್ತಾರೆ ಸ್ನೇಹಿತರೆ. ಅವರಿಗೆ ಸರ್ಕಲ್ ಇನ್ಸ್ಪೆಕ್ಟರ್ ಅಂತ ಕರೀತಾರೆ. Next D Y S P. D Y S P ಅಂದ್ರೆ ಸ್ನೇಹಿತರೆ ಡೆಪ್ಯೂಟಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್. ಅಂದ್ರೆ ಡೆಪ್ಯೂಟಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅಂದ್ರೆ ಸ್ನೇಹಿತರೆ ಇವರು ಕೆ ಎಸ್ ಎಕ್ಸಾಮ್ ಬರೀತಾರೆ ಸ್ನೇಹಿತರೆ. ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ವತಿಯಿಂದ ಇವರು ಕೆ ಎಸ್ ನೋಟಿಫಿಕೇಶನ್ ಆಗುತ್ತಲ್ಲ, ಆ ಕೆ ಎಸ್ ಎಕ್ಸಾಮ್ ಬರೆದು ಇವ್ರ ರೀತಿ ಅದರಲ್ಲಿ ಪೊಲೀ ಕೆ ಎಸ್ ನೀವು ತಹಸೀಲ್ದಾರ್ ಆಗ್ಬೋದು, ಇಲ್ಲ ನಿಮಗೆ ಚಾಯ್ಸ್ ಇರ್ತವೆ. ತಹಸೀಲ್ದಾರ್ ಎಕ್ಸಾಮ್ ಕೆ ಎಸ್ ಎಕ್ಸಾಮ್ ಬರೆದು ಇವ್ರ ರೀತಿ ಪೊಲೀಸ್ ಡಿಪಾರ್ಟ್ಮೆಂಟ್ ಆಯ್ಕೆ ಮಾಡಿರ್ತಾರೆ. ಸೊ ಹೀಗಾಗಿ ಇವರಿಗೆ D Y S P post ಅನ್ನು ಕೊಟ್ಟಿರ್ತಾರೆ. ಇವರ ಭುಜದ ಮೇಲೆ ಕೆ ಎಸ್ ಪಿ ಎಸ್ ಅಂತ ಇರುತ್ತೆ ಸ್ನೇಹಿತರೆ. ಕೆ ಎಸ್ ಪಿ ಎಸ್ ಅಂದ್ರೆ ಕರ್ನಾಟಕ ಸ್ಟೇಟ್ ಪೊಲೀಸ್ ಸರ್ವಿಸ್. ಅದೇ ನೀವು ನೋಡಿ, ಪೊಲೀಸ್ ಆಗಲಿ, ಹೆಡ್ ಕಾನ್ಸ್ಟೇಬಲ್ ಆಗಲಿ, ಪಿ ಎಸ್ ಆಗಲಿ, ಎ ಎಸ್ ಆಗಲಿ, ಇವ್ರ ಮೇಲೆ ಕೆ ಎಸ್ ಪಿ ಅಂತ ಇರುತ್ತೆ. ಅಂದ್ರೆ ಕರ್ನಾಟಕ ಸ್ಟೇಟ್ ಪೊಲೀಸ್. ಇವ್ರ ರೀತಿ ಡಿವೈಎಸ್ ಪಿ ಅಂದ್ರೆ ಇವರು ಕೆ ಎಸ್ ಅಂದ್ರೆ ತಹಶೀಲ್ದಾರ್ ಹುದ್ದೆಗೆ ಸರಿಸಮಾನರಾಗಿರುತ್ತಾರೆ ಸ್ನೇಹಿತರೆ ಇವರು ಡಿವೈಎಸ್ ಪಿ ಅವರು. ಆಲ್ಮೋಸ್ಟ್ ಈ ಮೂರು ಹಂತಗಳು ಸೇಮ್ ಟು ಸೇಮ್ ಇರುತ್ತವೆ ಸ್ನೇಹಿತರೆ. ಇವರಿಗೆ ಪೇಮೆಂಟ್ ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತದೆ, ಹತ್ತು ಇಪ್ಪತ್ತು ಸಾವಿರ ಅಷ್ಟೇ ಹೆಚ್ಚು ಕಡಿಮೆ ಇರುತ್ತದೆ ಸ್ನೇಹಿತರೆ. ಈ D Y S P D Y S P ಆಗಿಂದ ಬರುವಂತ ಹುದ್ದೆ ಯಾವ್ದಪ್ಪ ಅಂದ್ರೆ A S P. A S P ಅಂದ್ರೆ ಅಸಿಸ್ಟೆಂಟ್ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್. ಇವರು ಎಸ್ ಪಿ ಅವರ ಕೆಳಗೆ ಕೆಲಸ ಮಾಡುತ್ತಾರೆ. ಇವರಿಗೆ ಸಂಬಳ ಏನಿಲ್ಲ ಅಂದ್ರೂ ಒಂದು ಲಕ್ಷದ ಮೇಲೆ ಇರುತ್ತದೆ ಸ್ನೇಹಿತರೆ. ನೆಕ್ಸ್ಟ್ ಇದರ ಮೇಲೆ ಬರುವುದು I P S. I P S ಅಂದ್ರೆ ಸ್ನೇಹಿತರೆ, ನೀವೇನಾದ್ರೂ ಆ, ಭಾರತದಲ್ಲಿ number one top one exam ಯಾವ್ದಾದ್ರು ಇದ್ರೆ ಅದೇ ಸ್ನೇಹಿತರೆ U P S C exam. U P S C exam ಇದೇ ಅತ್ಯುನ್ನತ ಭಾರತದ ಎಕ್ಸಾಮ್ ಸ್ನೇಹಿತರೆ. ಈ ಎಕ್ಸಾಮ್ ಕ್ರ್ಯಾಕ್ ಮಾಡಿ ಅದರಲ್ಲಿ I A S, I P S, I R S, I F S ಅಂತ ಬರ್ತಾವಲ್ಲ ಸ್ನೇಹಿತರೆ, ಆ ಹುದ್ದೆಯನ್ನು ಆ ಹುದ್ದೆಗಳಿಗೆ ಇವರಿಗೆ ಯಾರೆಲ್ಲ I P S ಹುದ್ದೆ ಆಯ್ಕೆ ಮಾಡಿರ್ತಾರೆ ಅವರೇ I P S ಅಂದ್ರೆ ಎಸ್ ಪಿ, ಎಸ್ ಪಿ ಇಲಾಖೆ ಎಸ್ ಪಿ ಅಲ್ಲಿ ಬರುತ್ತಾರೆ ಸ್ನೇಹಿತರೆ. ಇವರು ಅಂದ್ರೆ ಇವರು ಎಸ್ ಪಿ ಹುದ್ದೆಗೆ ಸಂಬಂಧಪಡುತ್ತಾರೆ I P S ಅಧಿಕಾರಿಗಳು. ಇವರ ಭುಜದ ಮೇಲೆ I P S ಅಂತ ಇರುತ್ತದೆ ಸ್ನೇಹಿತರೆ. ಎಸ್ ಪಿ ಅಂದ್ರೆ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್, ಅಂದ್ರೆ ಇಡೀ ಡಿಸ್ಟಿಕ್ಗೆ, ಈ ನಮ್ಮ ಬಾಗಲಕೋಟೆ ಜಿಲ್ಲೆ ಏನಿದೆಯಲ್ಲ ನಿಮ್ಮ ಡಿಸ್ಟಿಕ್ಗೆ ಸೂಪರಿಂಟೆಂಡೆಂಟ್ ಆಫ್, ನಿಮ್ಮ ಡಿಸ್ಟಿಕ್ಗೆ ಪೊಲೀಸ್ ಇಲಾಖೆಯಲ್ಲಿ ಬಾಸ್ ಯಾರಂದ್ರೆ ಅದೇ ಎಸ್ ಪಿ. ಇಲ್ಲಿ ನಮ್ಮ ರಾಜ್ಯ ಪೊಲೀಸ್ ಇಲಾಖೆ ಎಷ್ಟು ಪೊಲೀಸ್ ಅಧಿಕಾರಿಗಳು ಇರ್ತಾರೆ ಆ ಎಲ್ಲ ಅಧಿಕಾರಿಗಳಿಗೆ one and only boss is S P. ಇವರಿಗೆ ಒಂದು ದೊಡ್ಡ ಬಂಗ್ಲೆ ಕೊಡ್ತಾರೆ, ಒಂದೂವರೆ ಲಕ್ಷದಿಂದ ಹಿಡಿದು ಜಾಸ್ತಿ ಇವರಿಗೆ ಸಂಬಳ ಇರುತ್ತದೆ. ಅದೇ ತರ ಅಂತ ಮೆಡಿಕಲ್ಲು, ಎಮರ್ಜೆನ್ಸಿ ಏನ್ ಹಲವಾರು ಇವರಿಗೆ ಸಂಬಳ ಸೌಲಭ್ಯಗಳು ಇರುತ್ತವೆ ಸ್ನೇಹಿತರೆ. ಎಲ್ಲ ಜಾಸ್ತಿ ಎಲ್ಲ ಹೇಳ್ಕೊಳ್ತಾ ಹೋದ್ರೆ ಟೈಮ್ ವಿಡಿಯೋ ಲೆಂತ್ ಭಾಳ ಆಗುತ್ತೆ. ಸೊ ಹೀಗಾಗಿ ನಾನು ಮಿನಿಮಮ್ ಆಗಿ ನಿಮಗೆ ಶಾರ್ಟ್ ಶಾರ್ಟ್ ಅಲ್ಲಿ ಹೇಳ್ಕೊಳ್ತಾ ಹೋಗುತ್ತೇನೆ ಸ್ನೇಹಿತರೆ. ಎಸ್ ಪಿ ಆದ್ಮೇಲೆ ಬರುವಂತಾರೆ ಯಾರಪ್ಪ ಅಂದ್ರೆ S S P. S S P ಅಂದ್ರೆ senior superintendent of police. Senior superintendent of police ಇವರು ಎಸ್ ಪಿಗಿಂತ ಮೇಲಿನ ಅಧಿಕಾರಿ ಆಗಿರುತ್ತಾರೆ. ಇವರಿಗೂ ಏನಿಲ್ಲ ಅಂದ್ರೆ ಒಂದು ಒಂದೂವರೆ ಲಕ್ಷದಿಂದ ಹಿಡ್ಕೊಂಡು ಎರಡು ಲಕ್ಷವರೆಗೂ ಸಂಬಳ ಸಿಗುವ ಸಾಧ್ಯತೆ ಇದೆ ಸ್ನೇಹಿತರೆ. ನೆಕ್ಸ್ಟ್ ಇವರ ಮೇಲೆ ಬರೋರು ಯಾರಪ್ಪ ಅಂದ್ರೆ A D G P. A D G P ಅಂದ್ರೆ Deputy Inspector General of Police ಸ್ನೇಹಿತರೆ. ಇವರು ರಾಜ್ಯದ ಮುಖ್ಯ ಅಧಿಕಾರಿ ಆಗಿರುತ್ತಾರೆ. ಅದಲ್ಲದೆ ಇವರು ವಲಯದ ಮುಖ್ಯಸ್ಥರು. ಈಗ ನೋಡಿ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಒಂದು ನಾಲ್ಕೈದು ವಲಯ ವಲಯ ಮಾಡಿರ್ತಾರೆ. ಮಂಗಳೂರು ವಲಯ, ಬೆಳಗಾವಿ ವಲಯ, ಕಲಬುರಗಿ ವಲಯ, ದಾವಣಗೆರೆ ವಲಯ, ಬೆಂಗಳೂರು, ಈ ತರ ವಲಯ ಇರುತ್ತಲ್ಲ, ರೇಂಜಸ್ ಅಂತ ಕರೀತಾರೆ ಇವರು. ಈ ಒಂದು ಪೊಲೀಸ್ ಇಲಾಖೆ ರೇಂಜ್ಗೆ ಇವರು ಅಧಿಕಾರಿಯಾಗಿರ್ತಾರೆ, ಟಾಪ್ ಒನ್ ಅಧಿಕಾರಿ. ಒಂದು ವಲಯ ಅಂದ್ರೆ ಆ ವಲಯದಲ್ಲಿ ಎಂಟು ಡಿಸ್ಟಿಕ್ ಬರ್ತಾವೆ, ಮೋಸ್ಟ್ ಮೋಸ್ಟ್ ಪ್ರಾಬಬಲಿ ಹೆಚ್ಚು ಕಮ್ಮಿ ಎಂಟು ಡಿಸ್ಟಿಕ್ ಬರ್ತಾವೆ. ಆ ಎಂಟು ಡಿಸ್ಟಿಕ್ ಪೊಲೀಸ್ ಅಧಿಕಾರಿಗಳೇ ಇವರ ಹೆಡ್ ಬಾಸ್ ಯಾರು? ಎ ಡಿ ಜಿ ಪಿ ಅವರು. ನೆಕ್ಸ್ಟ್ ಇವ್ರ ನಂತರ ಬರೋ ಯಾರಪ್ಪ ಅಂದ್ರೆ I G P. I G P ಅಂದ್ರೆ ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್. ಇವರು ರಾಜ್ಯದ ಎರಡನೇ ಅತ್ಯುನ್ನತ ಪೊಲೀಸ್ ಹುದ್ದೆಯನ್ನು ಅಲಂಕರಿಸಿರುತ್ತಾರೆ ಸ್ನೇಹಿತರೆ. ಇವರು ರಾಜ್ಯದ ಎರಡನೇ ಪೊಲೀ ಅತ್ಯುನ್ನತ ಹುದ್ದೆಯನ್ನು ಅಲಂಕರಿಸಿರುತ್ತಾರೆ. ನೆಕ್ಸ್ಟ್ ಇವರ ಮೇಲೆ ಬರುವರು ಯಾರಪ್ಪ ಅಂದ್ರೆ ಅದೇ ನೋಡಿ ಸ್ನೇಹಿತರೆ, D G and I G P. ಇವರೇ ನೋಡಿ main head boss of the state. ಇಡೀ ನಮ್ಮ ಪೊಲೀಸ್ ಇಲಾಖೆಯಲ್ಲಿರುವ ನಂಬರ್ ಒನ್ ಸ್ಥಾನದಲ್ಲಿರುವಂತಹ ಅಧಿಕಾರಿ ಯಾರಪ್ಪ ಅಂದ್ರೆ ಅವರೇ A D G and I G P. ಪ್ರಸ್ತುತ ಇವರು ಯಾರದಾರಪ್ಪ ಅಂದ್ರೆ ಡಾಕ್ಟರ್ ಎ ಎಂ ಸಲೀಂ ಅವರು ಇದ್ದಾರೆ ಸ್ನೇಹಿತರೆ. ಈ ಇವ್ರಿಗೆ ಏನೆಲ್ಲ ಸಂಬಳ ಸೌಲಭ್ಯ ಇರ್ತದೆ ಸ್ನೇಹಿತರೆ, ಆಲ್ಮೋಸ್ಟ್ ಇವ್ರಿಗೆ ತುಂಬಾ ಸಂಬಳ ಸೌಲಭ್ಯ ಇರ್ತವೆ. ಮತ್ತೆ ಇವ್ರಿಗೆ ಒಂದು ಬಂಗ್ಲೆ ಇರುತ್ತೆ, ಒಂದು ಕಾರ್ ಕಾರ್ ಇರುತ್ತೆ, ಹೈ ಸೆಕ್ಯೂರಿಟಿ ಇರುತ್ತೆ. ಇವ್ರನ್ನ ಯಾರು ಬೇಕಾದ್ರೂ ಹೋಗಿ ಮಾತಾಡ್ಸೋಕ್ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಇವ್ರಿಗೆ ಅಪಾಯಿಂಟ್ಮೆಂಟ್ ಲೆಟರ್ ಬೇಕಾಗುತ್ತೆ. ಇವ್ರ ಮನೆ ಕಾಯೋಕೆ ಕಾನ್ಸ್ಟೇಬಲ್ಗಳನ್ನು ಇಟ್ಕೊಂಡಿರ್ತಾರೆ. ಇವ್ರ ಸುತ್ತಮುತ್ತ ಏನೂ ಇಲ್ಲ ಅಂದ್ರೂ ಎಂಟು ಎಂಟತ್ತು ಜನ P S I, D Y S P, K S P ಕಾನ್ಸ್ಟೇಬಲ್ಗಳು. ಇವ್ರೇನಾದ್ರೂ ಒಂಟ್ರೆಯಿಂದ ಮುಂದೆ ಮೂರ್ನಾಲ್ಕು ಕಾರ್ ಇರ್ತವೆ ಸ್ನೇಹಿತರೆ. ಸೊ ಅಂದ್ರೆ ಭಾಳ ಅಂದ್ರೆ ಭಾಳ ಸೆಕ್ಯೂರಿಟಿಯಿಂದ ಇವ್ರು ಇರ್ತಾರೆ. ಯಾಕಂದ್ರೆ ಇಡೀ ನಮ್ಮ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಹೆಡ್ ಬಾಸ್ ಇವರೇ ಅಲ್ಲ ಸ್ನೇಹಿತರೆ. ಸೊ ಹೀಗಾಗಿ ಇವರಿಗೆ ಅತ್ಯಂತ ಸೆಕ್ಯೂರಿಟಿ ಇರುತ್ತದೆ ಸ್ನೇಹಿತರೆ. ಇದಿಷ್ಟು ನೋಡಿದ್ರಲ್ಲ ನಮ್ಮ ಪೊಲೀಸ್ ಇಲಾಖೆ ಇಲಾಖೆಗೆ ಸಂಬಂಧಪಟ್ಟಂತ ಸ್ವಲ್ಪ ಸಂಕ್ಷಿಪ್ತ ಮಾಹಿತಿ ಸ್ನೇಹಿತರೆ. ಹೇಳ್ಕೊಳ್ತಾ ಹೋದ್ರೆ ಇನ್ನೂ ತುಂಬಾ ಆಗುತ್ತೆ. ಸೊ ಹೀಗಾಗಿ ನಿಮಗೆ ಸ್ವಲ್ಪ ಪೊಲೀಸ್ ಇಲಾಖೆ ಬಗ್ಗೆ ಅವೇರ್ನೆಸ್ ಇರಲಿ. ಪೊಲೀಸ್ ಇಲಾಖೆಯಲ್ಲಿ ಯಾವ ಯಾವ ಹುದ್ದೆಗಳು ಇದಾವೆ, ಅವೆಲ್ಲ ರೇಂಜ್ಗಳು ಯಾವುವು, one star, double star, triple star ಯಾರಿಗೆಲ್ಲ ಸಿಗುತ್ತೆ ಅಂತ ನಿಮಗೆ ಪೊಲೀಸ್ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಇರಲಿ. ಯಾಕಂದ್ರೆ ಒಂದು ಉತ್ತಮ ಸಮಾಜದಲ್ಲಿ ಬದುಕುತ್ತಿದ್ದಾರೆ ಅಂದ್ರೆ ಪೊಲೀಸ್ ಕರ್ತವ್ಯ ಬಹಳ ಅಂದ್ರೆ ಬಹಳ ಮುಖ್ಯವಾಗಿರುತ್ತದೆ ಸ್ನೇಹಿತರೆ. ಪೊಲೀಸ್ ಇಲ್ಲ ಅಂದ್ರೆ ಎಷ್ಟೋ ಏನೆಲ್ಲ ದುರ್ಘಟನೆ ನಡೆದು ಹೋಗ್ಬಿಡ್ತವೆ ಸ್ನೇಹಿತರೆ. ದೇಶಕ್ಕೆ ಸೈನಿಕರು ಎಷ್ಟು ಮುಖ್ಯನೋ ರಾಜ್ಯಕ್ಕೆ ಪೊಲೀಸರು ಕೂಡ ಅಷ್ಟೇ ಮುಖ್ಯ. ಇದೊಂದು ನೀವೆಲ್ಲರೂ ತಲೆ ಇಟ್ಕೋಬೇಕು. ಎಲ್ಲೋ ಒಬ್ರು ಕರೆಕ್ಟ್ ಆಗಿ ಕರಪ್ಟ್ ಆಫೀಸರ್ ಇರ್ತಾರೆ ಅಂತ ಹೇಳ್ಕಟ್ಟು ಎಲ್ಲರನ್ನೂ ದೂಷಿಸೋದು ಆಗುತ್ತೆ ಸ್ನೇಹಿತರೆ. ನಮ್ಮ ರಾಜ್ಯ, ನಮ್ಮ ಪೊಲೀಸ್, ನಮ್ಮ ಹೆಮ್ಮೆ ಅಂತ ಈ ಸ್ಲೋಗನ್ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಮತ್ತೆ ಇದೇ ತರ ಇದೇ ತರ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಸಾಮ್ರಾಟ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಅನಿಸಿದ್ರೆ ಒಂದು ಲೈಕ್ ಮಾಡಿ. ನಿಮಗೆ ಪೊಲೀಸ್ ಇಲಾಖೆ ಬಗ್ಗೆ ಇರುವಂತಹ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ನಮ್ಮ ಯಾರ ನಮ್ಮ ರಾಜ್ಯ ಪೊಲೀಸ್ ಸಿಬ್ಬಂದಿಯವರು ಯಾರಿದ್ದೀರಿ, ನೀವು ಯಾರಾದರೂ ಏನಾದರೂ ಆಲ್ರೆಡಿ ಪೊಲೀಸ್ ಇಲಾಖೆಯಲ್ಲಿ ಇದ್ರೆ ಅಂದ್ರೆ ನಿಮ್ಮ ಅನುಭವವನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಬೇಕು ಸ್ನೇಹಿತರೆ. ಮತ್ತೆ ಉತ್ತಮ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿ ಎಲ್ಲಿ ಅಲ್ಲಿವರೆಗೂ ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ.